ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳೋದಕ್ಕೋದರೆ, ಕೇಕ್ನ ಯಾವ ರೀತಿ ಮಾಡ್ಬೋದು ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಒಂದು 30 ಮಿನಿಟ್ಸಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ತಿದ್ದೀನಿ. ಸೊ ಜಸ್ಟ್ ಕೆಲವೇ ಐಟಮ್ಸ್ ಇದ್ದರೆ ಸಾಕು ಫ್ರೆಂಡ್ಸ್, ನಾವು ಬೇಕ್ರಿಯಲ್ಲಿ ಮಾಡೋ ಥರ ಕೇಕ್ಗಳನ್ನ ನಾವು ಮನೆಯಲ್ಲೇ ತಯಾರಿಸ್ಕೋಬೋದು. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಒಂದು ಬೌಲಿಗೆ ನಾವು 1 ಕಪ್ಪಷ್ಟು ಸಕ್ಕರೆನ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು 1/4 ಕಪ್ಪಷ್ಟು ಆಯಿಲ್, ಅಂದರೆ ನೀವು ಯಾವುದಾದ್ರೂ ಆಯಿಲ್ ಬಳಸ್ಕೋಬೋದು, ಕುಕ್ಕಿಂಗ್ ಆಯಿಲು. ಸೊ 1/4 ಕಪ್ಪಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದಾದ ನಂತರ ಈ ಒಂದು ಮಿಶ್ರಣನ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಆದ ನಂತರ ನಾನು ಇಲ್ಲಿ ಗೋಧಿ ಹಿಟ್ಟನ್ನು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ಜರಡಿ ಹಿಡ್ಕೊಂಡು ನಾನಿಲ್ಲಿ ರೆಡಿ ಮಾಡ್ಕೊಳ್ತಿದ್ದೀನಿ. ಏನಕ್ಕೆ ಅಂತ ಅಂದರೆ ಆ ಒಂದು ಗಂಟು ಗಂಟು ಏನಿರುತ್ತೋ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಂಬೇಡ ಅಂತ ಹೇಳಿ ಮಾಡ್ತಿರೋವಂಥದ್ದು. ಸೊ ಹಾಗಾಗಿ ಇಲ್ಲಿ ಜರಡಿ ಹಿಡ್ಕೊಳ್ತಿದ್ದೀನಿ. ಅದಾದ ನಂತರ ಒಂದು 3/4 ಕಪ್ಪಷ್ಟು ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಮಿಲ್ಕ್ ಪೌಡರ್ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ಹಾಗಾಗಿ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ 3/4 ಕಪ್ಪಷ್ಟು ಮಿಲ್ಕ್ ಪೌಡರ್ನ ತೊಗೊಂಡು ಜರಡಿ ಹಿಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಇದು ಎರಡನ್ನೂ ನಾನಿಲ್ಲಿ ಜರಡಿ ಇಟ್ಕೊಳ್ತಿದ್ದೀನಿ. ಸೇಮ್ ಏನಕ್ಕೆ ಅಂದರೆ ಅದು ಆಲ್ಮೋಸ್ಟ್ ಗಂಟು ಆಗಬಾರ್ದು, ಗಂಟು ಗಂಟು ಥರ ಇತ್ತು ಅಂದರೆ ಅದೆಲ್ಲ ನೀಟಾಗಿ ಸ್ಪ್ರೆಡ್ ಆಗಿಬಿಡಲಿ, ಗಂಟಾದರೆ ನೀಟಾಗಿ ಮಿಕ್ಸ್ ಮಾಡಬೇಕಾದ್ರೆ ಅದು ಹೊಂದ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರ ನಾನಲ್ಲಿ ಜರಡಿ ಇಟ್ಕೊಳ್ತಿದ್ದೀನಿ. ಅದಾದ ನಂತರ 1 ಕಪ್ಪಷ್ಟು ಅಂದರೆ ವಾಮ್ ಮಿಲ್ಕನ್ನು ತೊಗೊಂಡಿದ್ದೀನಿ. ಸೊ ಈ ಮಿಲ್ಕನ್ನು ಹಾಕಿ ನಾವು ಯಾವ ಹದಕ್ಕೆ ಕಲಿಸ್ಕೋಬೇಕು ಅಂತ ಹೇಳಿದ್ರೆ, ಇವಾಗ ದೋಸೆ ಹಿಟ್ಟಿನ ಹದಕ್ಕೆ ಅಂತಲೇ ಹೇಳ್ಬೋದು. ಸೊ ತುಂಬ ತಿಕ್ಕು ಅಲ್ಲ, ತುಂಬ ತಿನ್ನೋ ಅಲ್ಲ, ಆ ಒಂದು ಅದಕ್ಕೆ. ಇವಾಗ ನಾನಿಲ್ಲಿ ಕಲಸಿ ತೋರಿಸ್ತೀನಿ ನೋಡಿ ಯಾವ ರೀತಿ ಅದಕ್ಕೆ ನಾವು ಕಲಿಸ್ಕೋಬೇಕು ಅನ್ನೋದನ್ನು. ಸೊ ಆ ರೀತಿ ಅದಕ್ಕೆ ಕಲಿಸ್ಕೊಂಡ್ಬಿಟ್ರೆ ನೀಟಾಗಿ ನಮಗೆ ಬೇಕಿಂಗ್ ಆಗತ್ತೆ. ಸೊ ಯಾವುದೇ ಥರ ಏನು ನೀಟಾಗಿ ಬೆಂದಿಲ್ಲ, ಸ್ಪಾಂಜಿಯಾಗಿ ಬಂದಿಲ್ಲ ಅಂತ ಏನೂ ನಾವು ಫೀಲ್ ಮಾಡೋ ಹಾಗಿಲ್ಲ. ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಅದಾದ ನಂತರ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಮೊಟ್ಟೆನ ಒಂದನ್ನು ಹಾಕ್ಕೊಂಡಿದ್ದೀನಿ. ಸೊ ಒಂದು ವಿತೌಟ್ ಮೊಟ್ಟೆನೂ ಮಾಡ್ಬೋದು, ಬಟ್ ನಾನಿಲ್ಲಿ ಒಂದು ಮೊಟ್ಟೆ ಹಾಕ್ಕೊಂಡು ನಾನು ಮಾಡ್ತಿರೋವಂಥದ್ದು. ಸೊ ಆ ಒಂದು ಮೊಟ್ಟೆನೂ ಸಹ ನೀಟಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದಾದ ನಂತರ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಿದ್ದೀನಿ. ಏನಕ್ಕೆ ಅಂದರೆ ಫ್ರೆಂಡ್ಸ್, ಹಾಗೆ ನಿಜವಾಗ್ಲೂ ಕೊಟ್ಟರೆ ನನ್ನ ಮಕ್ಕಳು ತಿನ್ನಲ್ಲ. ಸೊ ಹಾಗಾಗಿ ಈ ಒಂದು ರೆಸಿಪಿಯಿಂದಾದರೂ ಅವರು ಡ್ರೈ ಫ್ರೂಟ್ಸ್ನ ತಿನ್ನಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಎರಡನ್ನೂ ರಫಾಗಿ ಪೌಡ್ರ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ತುಂಬ ಪೌಡರ್ ಅಂತ ಅಲ್ಲ, ತುರಿ ತುರಿ ಅಂತಾರಲ್ವ, ಆ ಒಂದು ಬಾಯಿ ಬಾಯಿಗೆ ಸಿಗೋ ಥರ ಜಸ್ಟ್ ಒಂದು ಹಿಂಗೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಪುಡಿ ಪುಡಿ ಆಗುತ್ತೆ. ಆ ಒಂದು ಮಿಕ್ಸರ್ನನ್ನು ಒಳಗಡೆಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಇದ್ರದ್ದು ಕೇಕ್ ಮೋಲ್ಡ್ ಏನು ಬರುತ್ತೋ ಅದಕ್ಕೆ ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ತುಪ್ಪನ ಆ ಒಂದು ಮೋಲ್ಡ್ಗೆ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ತಳಕ್ಕೆ ಮತ್ತು ಸೈಡ್ಸ್ಗೆ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಅಂಟಬಾರ್ದು ಅನ್ನೋದಕ್ಕೋಸ್ಕರ. ಆದರೂ ಸ್ವಲ್ಪ ಸ್ವಲ್ಪ ಲೈಟಾಗಿ ಅಂಟಿತ್ತು. ಸೊ ಬಟ್ ಬಟರ್ ಪೇಪರ್ನ ಯೂಸ್ ಮಾಡಿ ಮಾಡೋದು ಬೆಟರ್ ಅಂತ ನನಗನ್ನಿಸ್ತು. ಸೊ ಇದು ಸೆಕೆಂಡ್ ಟೈಮ್ ಮಾಡ್ತಿರೋದಲ್ವ ಫ್ರೆಂಡ್ಸ್, ನನಗೂ ಒಂದು ಕ್ಯೂರಿಯಾಸಿಟಿ, ನೋಡೋಣ ಯಾವ ರೀತಿ ಬರುತ್ತೆ ಅನ್ನೋದು. ಸೊ ಹಾಗಾಗಿ ನಾನಿಲ್ಲಿ ಮಾಡ್ತಿದ್ದೀನಿ. ನಾವು ಏನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ವಿ ಅಲ್ಲ ಫ್ರೆಂಡ್ಸ್, ಅದನ್ನು ಸಹ ಇದರೊಳಗಡೆ ನೀಟಾಗಿ ಹಾಕ್ಕೋಬೇಕು. ಸೊ ಯಾವುದೇ ಥರ ಸ್ವಲ್ಪನೂ ಜಾಗ ಬಿಡ್ದಾಗೆ ಹಾಕ್ಕೋಬೇಕು. ಸೊ ನೋಡಿ, ಈ ಥರ ಮಿಕ್ಸರ್ನ ನೀಟಾಗಿ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ, ಆ ಒಂದು ಮಿಕ್ಸರ್ನ ಫುಲ್ಲು ಕೇಕ್ ಮೋಲ್ಡ್ ಒಳಗಡೆ ಹಾಕ್ಕೊಬೇಕು. ಸೊ ಹಾಕ್ಕೊಂಡಿದ್ದಾದ ನಂತರ ಇಲ್ಲಿ ನೀಟಾಗಿ ಎಲ್ಲ ಎಷ್ಟಿದೆಯೋ ಅಷ್ಟನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಒಂದು ಎರಡು ಸಲ ಈ ಥರ ಟ್ಯಾಪ್ ಟ್ಯಾಪ್ ಮಾಡಬೇಕು. ನಾನು ಏನಕ್ಕೆ ಅಂತ ಹೇಳಿದ್ರೆ, ಅದು ಎಲ್ಲಾದರೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಎಲ್ಲಾದರೂ ಉಳ್ಕೊಂಡಿದ್ರೆ ಅದು ನೀಟಾಗಿ ಸ್ಪ್ರೆಡ್ ಆಗಿಬಿಡಲಿ ಅನ್ನೋದಕ್ಕೋಸ್ಕರ ನಾನು ಆ ಥರ ಟ್ಯಾಪ್ ಟ್ಯಾಪ್ ಮಾಡಿದೆ. ಅದಾದ ನಂತರ ನನ್ನ ಹತ್ರ ಇಲ್ಲಿ ಡ್ರೈ ಫ್ರೂಟ್ಸ್ ಬ್ಲ್ಯಾಕ್ ದ್ರಾಕ್ಷಿ ಮತ್ತು ವೈಟ್ ದ್ರಾಕ್ಷಿ ಇತ್ತು. ಸೊ ಅದನ್ನು ಸಹ ನಾನು ಈ ಥರ ಅಲಂಕಾರವಾಗಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಬ್ಲ್ಯಾಕ್ ದ್ರಾಕ್ಷಿ ಇತ್ತು ನನ್ನ ಹತ್ರ.
ಸೊ ಏನೇ ಅಲಂಕಾರ ಮಾಡಿದ್ರು ಫ್ರೆಂಡ್ಸ್, ಇಲ್ಲಿ ಮಿಲ್ಕ್ ಪೌಡರ್ ಯೂಸ್ ಮಾಡಿರೋದ್ರಿಂದ ಮತ್ತು ಗೋಧಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಅದು ಬ್ರೌನಿಷೇ ಬರುತ್ತೆ. ಬಟ್ ಇದು ಕಾಣಿಸುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಆದ್ರೂ ಇರಲಿ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡ್ಕೊಂಡಿರೋವಂಥದ್ದು. ಸೊ ಬೇಕಿಂಗ್ ಆದಮೇಲೆ ಎಲ್ಲ ಬ್ರೌನ್ ಕಲರ್ ಆಗುತ್ತಲ್ವಾ, ಅದೇ ರೀತಿ ಆಗಿತ್ತು. ಬಟ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನಿಮಗೆ ಫೈನಲಲ್ಲಿ ಗೊತ್ತಾಗುತ್ತೆ. ಸೊ ನೋಡಿ, ಸೊ ಎರಡನ್ನೂ ನಾನಿಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದ ನಂತರ ಬಾದಾಮ್ ಇತ್ತು, ಅದನ್ನು ಸಹ ಈ ಥರ ಚಾಪರಿಂದ ಚಾಪ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಅಂದರೆ ನೀಟಾಗಿ ಅಲ್ಲಿ ಮೇಲ್ಗಡೆ ಅಲಂಕಾರವಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ನೀಟಾಗಿ ಅಂದರೆ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಹಾಕೋದಕ್ಕಾಗಲ್ಲ. ಸೊ ಈ ಥರ ಏನು ಚಾಪರಿಂದ ಮಾಡಿಬಿಟ್ರೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ಥರ ಚಾಪರಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ನಾನಿಲ್ಲಿ ಓವನಿಂದ ನಾನು ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಯಾವುದೇ ಥರ ಸ್ಟವ್ ಮೇಲೆ ಇಟ್ಟು ನಾನು ಮಾಡ್ಕೊಳ್ತಾ ಇಲ್ಲ, ಓವನಿಂದ ಮಾಡ್ಕೊಳ್ತಿದ್ದೀನಿ. ಸೊ ಓವನಲ್ಲಿ ಯಾವ ರೀತಿ ಮಾಡಬೇಕು ಅಂದರೆ, ಮೊದಲಿಗೆ ಓವನ್ನ ಫ್ರೀ ಹೀಟ್ ಮಾಡ್ಕೋಬೇಕು. ಫ್ರೀ ಹೀಟ್ ಮಾಡ್ಕೊಂಡಿದ್ದಾದ ನಂತರ ನಾವು ಮಿಶ್ರಣನ ಕೇಕ್ ಮೋಲ್ಡಲ್ಲಿ ಹಾಕಿರ್ತೀವಲ್ವ, ಅದನ್ನು ಒಳಗಡೆ ಇಟ್ಟು ಅದಕ್ಕೆ ಇಷ್ಟು ಟೈಮಿಂಗ್ಸ್ ಅಂತ ಹೇಳಿ ನಾವು ಟೈಮ್ ಸೆಟ್ ಮಾಡಬೇಕು. ಸೊ ನಾನಿಲ್ಲಿ ಮೊದಲಿಗೆ ಒಂದು 25 ಮಿನಿಟ್ಸ್ ಸೆಟ್ ಮಾಡಿದೆ. ಅದಾದ ನಂತರ ಯಾವ ರೀತಿ ಬೆಂದಿರುತ್ತಾ ಇಲ್ವಾ ನೋಡ್ಕೊಳ್ಳೋಣ, ಇಲ್ಲಾಂದರೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ 25 ಮಿನಿಟ್ಸ್ ಇಟ್ಟು ನಾನು ನೋಡಿದೆ. ಅದಾದ ನಂತರ ಅದು ಸ್ವಲ್ಪ ಬೆಂದಿರಲಿಲ್ಲ, ಸರಿ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಹೇಳಿ ನಾನು 10 ಮಿನಿಟ್ಸ್ ಎಕ್ಸ್ಟ್ರಾ ಇಟ್ಟೆ. ನೀಟಾಗಿ ಬೇಕಿಂಗ್ ಆಗಿತ್ತು ನೋಡಿ, ಈ ರೀತಿ ಬ್ರೌನ್ ಕಲರಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್. ನನಗಂತೂ ಸಖತ್ ಇಷ್ಟ ಆಯಿತು ಆ ಸ್ಮೆಲ್ಲು, ಆ ಒಂದು ಇದು ತುಂಬಾ ಇಷ್ಟ ಆಯಿತು. ಸರಿ ಅಂತ ಹೇಳಿ ನನಗೆ ಆ ಥರ ಬೇರೆ ಏನಂದರೆ ಸೆಕೆಂಡ್ ಟೈಮ್ ಬೇರೆ ಮಾಡಿದ್ದೀನಿ, ಯಾವ ರೀತಿ ಬಂದಿರುತ್ತೋ ಏನು ನೋಡೋಣ ಅನ್ನೋ ಒಂದು ಆತ್ರ ಬೇರೆ. ಅದನ್ನು ಬಿಸಿ ಇರಬೇಕಾದ್ರೇ ಕೇಕ್ ಮೋಲ್ಡಿಂದ ರಿಮೂವ್ ಮಾಡಿದೆ. ರಿಮೂವ್ ಮಾಡಿಬಿಟ್ಟು ಕಟ್ ಮಾಡಿದೆ ನೋಡಿ. ಕಟ್ ಮಾಡಿಬಿಟ್ಟು ಅದು ಸ್ಪಾಂಜಿಯಾಗಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿದಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಒಂದು ಯೂಸ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.